Hello friends, welcome to my channel serial Samachara. ಲಕ್ಷ್ಮೀ ಬಾರಮ್ಮ ಕಾವೇರಿಯ ರಿಯಲ್ ಅವತಾರ ಕಣ್ಣಾರೆ ನೋಡಿದ ಮೇಲೆ ಜನ ಏನು ಹೇಳ್ತಿದ್ದಾರೆ ಗೊತ್ತಾ? ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಯಾವಾಗಲೂ ಸೀರೆಯಲ್ಲಿಯೇ ಕಾಣಿಸಿಕೊಳ್ಳುವ ವೈಷ್ಣವ್ ಅಮ್ಮ ಕಾವೇರಿಯ ಪಾತ್ರದಲ್ಲಿ ನಟಿಸುತ್ತಿರುವ ನಟಿ ಸುಷ್ಮಾ ನಾಣಯ್ಯ ರಿಯಲ್ ಲೈಫ್ನಲ್ಲಿ ಸಖತ್ ಸ್ಟೈಲಿಶ್. ಕಲರ್ಸ್ ಕನ್ನಡದಲ್ಲಿ ವರ್ಷದ ದೊಡ್ಡ ಹಬ್ಬ ಅನುಬಂಧ ಅವಾರ್ಡ್ಸ್ಗೆ ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಕಾರ್ಯಕ್ರಮ ನಡೆದಿದ್ದು, ಸೆಪ್ಟೆಂಬರ್ 20, 21, 22ರಂದು ಪ್ರಸಾರವಾಗಲಿದೆ. ಈ ಸೀರಿಯಲ್ ಹಬ್ಬದಲ್ಲಿ ಪ್ರತಿಯೊಂದು ಸೀರಿಯಲ್ ತಾರೆಯರು ವಿಭಿನ್ನವಾಗಿ ರೆಡಿಯಾಗಿದ್ದು, ನಟಿ ಸುಷ್ಮಾ ನಾಣಯ್ಯ ಕೂಡ ಸಖತ್ ಸ್ಟೈಲಿಶ್ ಆಗಿ ತಯಾರಾಗಿದ್ದಾರೆ. ಯಾರಿದು ಸುಷ್ಮಾ ನಾಣಯ್ಯ ಅಂತ ಕೇಳ್ತಿದ್ದೀರಾ? ಇವರು ಬೇರಾರೂ ಅಲ್ಲ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮೀ ಅತ್ತೆ ಹಾಗೂ ವೈಷ್ಣವ್ನ ಮುದ್ದಿನ ಅಮ್ಮ ಕಾವೇರಿ ಪಾತ್ರಕ್ಕೆ ಜೀವ ತುಂಬಿರುವ ನಟಿಯೇ ಸುಷ್ಮಾ ನಾಣಯ್ಯ. ಯಾವಾಗಲೂ ಸೀರೆಯಲ್ಲೇ ಕಾಣಿಸಿಕೊಳ್ಳುವ ಕಾವೇರಿ ಅನುಬಂಧ ಅವಾರ್ಡ್ಸ್ಗೆ ವಿಭಿನ್ನವಾಗಿ ತಯಾರಾಗಿದ್ದಾರೆ. ಸುಷ್ಮಾ ನಾಣಯ್ಯ ಡಾರ್ಕ್ ಬ್ಲೂ ಬಣ್ಣದ ಸ್ಟ್ಯಾಪ್ ಬ್ಲೌಸ್ ಜೊತೆಗೆ ನೀಲಿ ಬಣ್ಣದ ಲಂಗ ಕೂಡ ಧರಿಸಿದ್ದಾರೆ. ಇದರ ಜೊತೆಗೆ ತಮ್ಮ ಗುಂಗುರು ಕೂದಲನ್ನು ಲೂಸ್ ಬಿಟ್ಟಿದ್ದು, ಕುತ್ತಿಗೆಗೆ ಪರ್ಲ್ ಸರ ಹಾಗೂ ಕೈಯಲ್ಲಿ ವ್ಯಾನಿಟಿ ಬ್ಯಾಗ್ ಹಿಡಿದು ತುಂಬಾನೇ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕಾವೇರಿಯದು ನೆಗೆಟಿವ್ ಶೇಡ್ ಪಾತ್ರ. ಧಾರಾವಾಹಿಯಲ್ಲಿ ವಿಲನ್ ಅಂದರೆ ಅದು ಕಾವೇರಿ. ಮಗನ ಮೇಲಿನ ಅತಿಯಾದ ಪ್ರೀತಿ, ಮೋಹ ಆಕೆಯಿಂದ ಏನೆಲ್ಲ ಕೆಟ್ಟ ಕೆಲಸ ಮಾಡಿಸುತ್ತೆ. ಮಗನ ಪ್ರೀತಿ ತನಗಷ್ಟೇ ಸಿಗಬೇಕು, ಆತನ ಪ್ರೀತಿ ಬೇರ್ಯಾರಿಗೂ ಅಂದರೆ ಹೆಂಡತಿಗೂ ಸಿಗಬಾರದು ಎನ್ನುವ ವಿಚಿತ್ರ ಮನಸ್ಥಿತಿಯ ಮಹಿಳೆ ಕಾವೇರಿ. ಇದೇ ಕಾವೇರಿ ಇದೀಗ ಅನುಬಂಧ ಅವಾರ್ಡ್ಸ್ನಲ್ಲಿ ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ. ಕಾವೇರಿಯನ್ನು ಈ ಗೆಟಪ್ನಲ್ಲಿ ನೋಡಿ ಲಕ್ಷ್ಮೀ ಬಾರಮ್ಮ ಅಭಿಮಾನಿಗಳು ತರತರವಾಗಿ ಕಮೆಂಟ್ ಮಾಡುವ ಮೂಲಕ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸುಷ್ಮಾ ನಾಣಯ್ಯ ಅವರಿಗೆ ಹೊಗಳಿಕೆ ಕಮ್ ತೆಗಳಿಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕಾವೇರಿಯ ಅಪಿಯರೆನ್ಸ್, ಡ್ರೆಸ್ಸಿಂಗ್ ಸೆನ್ಸ್, ಸ್ಟೈಲ್ ಕುರಿತು ಜನ ಮೆಚ್ಚುಗೆ ಸೂಚಿಸಿದ್ದಾರೆ. ಕಾವೇರಿ ನೀವು ತುಂಬಾನೇ ಸೂಪರ್ ಎಂದಿದ್ದಾರೆ. ಮತ್ತೊಬ್ಬರು ಇಷ್ಟು ಸಣ್ಣ ವಯಸ್ಸಿನಲ್ಲಿ ನೀವು ತಾಯಿ ಪಾತ್ರ ಮಾಡೋದಕ್ಕೆ ಯಾಕೆ ಒಪ್ಪಿಕೊಂಡ್ರಿ ಅಂದಿದ್ದಾರೆ. ಅಷ್ಟೇ ಅಲ್ಲ, ನೀವು ಲಕ್ಷ್ಮಿ ಪಾತ್ರ ಮಾಡೋದಕ್ಕೆ ಸರಿಯಾಗಿದ್ರಿ ಎಂದಿದ್ದಾರೆ. ಅಷ್ಟಕ್ಕೂ ಕಾವೇರಿ ಪಾತ್ರದಲ್ಲಿ ನಟಿಸೋ ಸುಷ್ಮಾ ನಾಣಯ್ಯ ವಯಸ್ಸು ಎಷ್ಟು ಗೊತ್ತಾ? ಕೇವಲ 35 ವರ್ಷ ಅಷ್ಟೇ. 4 ವರ್ಷದ ಮಗುವಿನ ಅಮ್ಮ ಅವರಿಗೂ ಮಗನ ಪಾತ್ರ ಮಾಡೋ ವೈಷ್ಣವ್ಗೂ 4 ವರ್ಷಗಳ ಅಂತರ ಇರಬಹುದು ಅಷ್ಟೇ. ಇನ್ನೊಂದಿಷ್ಟು ಜನ ಇಲ್ಲ ಇಲ್ಲ, ಈ ಗೆಟಪ್ ಚೆನ್ನಾಗಿಲ್ಲ, ಕಾವೇರಿ ಅಮ್ಮ ಥರಾನೇ ಇರಬೇಕು, ಆಗಲೇ ಅವರು ಚೆನ್ನಾಗಿರೋದು, ಈ ಗೆಟಪ್ನಲ್ಲಿ ಏನೂ ಚೆನ್ನಾಗಿಲ್ಲ ಅಂದರೆ ಮತ್ತೊಬ್ಬರು ಆಂಟಿ ಸಾರಿಯೇ ಸೂಟ್ ನಿಮಗೆ, ಲಕ್ಷ್ಮಿ ಥರ ಹುಡುಗಿಯರಂತೆ ಮೇಕಪ್ ಮಾಡಬೇಡಿ, ಚೆನ್ನಾಗಿ ಕಾಣಲ್ಲ ಎಂದಿದ್ದಾರೆ. 20 ವರ್ಷ ಹುಡುಗಿ ಆಂಟಿ ಪಾತ್ರ ಮಾಡ್ತಾ ಇದೆ ಅಂತಾನೂ ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.